B J P ಮತ್ತು Congress ಮತ್ತು ಇತ್ತೀಚೆಗೆ ಬಿ ಜೆ ಪಿಯ ಜೊತೆಗೂಡಿ ಎನ್ ಡಿ ಎ ಅಲಯನ್ಸ್ನಲ್ಲಿ ನಮ್ಮ ಪಕ್ಷವೂ ಸಹ ಲೋಕಸಭೆಗೆ ತಯಾರಿ ಏನು ಮಾಡಬೇಕಾಗಿದೆ. ಇವತ್ತಿನ ಒಂದು ಸಭೆ ಅತ್ಯಂತ ಮಹತ್ವವಾದಂಥ ಸಭೆ. ಇವತ್ತಿನ ಸಭೆಯನ್ನು ಕರೆದಿರತಕ್ಕಂಥ ಉದ್ದೇಶವೇ ಮುಂದಿನ ಲೋಕಸಭಾ ಚುನಾವಣೆಗೆ JDS ಪಕ್ಷ ನಿಲ್ತಕ್ಕಂಥ ಕ್ಷೇತ್ರಗಳ ಜೊತೆಯಲ್ಲಿ ಬಿ ಜೆ ಪಿಯ ಒಂದು ಮೈತ್ರಿ ಏನಿದೆ ಆ ಪಕ್ಷದ ಅಭ್ಯರ್ಥಿಗಳನ್ನು ಸಹ ಗೆಲ್ಲಿಸಬೇಕು ಅಂತಕ್ಕಂಥದ್ದು ನಮ್ಮ ಅಳಿಲು ಸೇವೆ. ನಮ್ಮಿಂದಲೇ ಗೆಲ್ತಾರೆ ಅಂತ ನಾನು ಹೇಳ್ತಕ್ಕಂಥ ಆ ಉದ್ದಟತನದ ಮಾತಿಲ್ಲ. ಇವತ್ತು ಉದಾಹರಣೆಗೆ ರಾಯಚೂರು ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಬೀದರ್ ಇರ್ಬೋದು, ಕಲಬುರಗಿ ಇರ್ಬೋದು, ಬಿಜಾಪುರ, ಚಿತ್ರದುರ್ಗ ಇವೆಲ್ಲ ಭಾಗದಲ್ಲೂ, ಕೊಪ್ಪಳ ಇರ್ಬೋದು, ಎಲ್ಲ ಭಾಗದಲ್ಲೂ ಕನಿಷ್ಠ ಒಂದು ಲಕ್ಷದಿಂದ ಎರಡೂವರೆ ಎರಡು ಮುಕ್ಕಾಲು ಲಕ್ಷ ಮತ ಇದೆ, ಮತ ನಮ್ಮ ಪಕ್ಷಕ್ಕೂ ಕೊಟ್ಟಂಥವರಿದ್ದಾರೆ. ಆದ್ದರಿಂದ ಇಲ್ಲಿ ಎರಡೂ ಪಕ್ಷಗಳ ಒಂದು ಮೈತ್ರಿಯ ಉದ್ದೇಶವೇ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲೂ ಈ ಬಾರಿ ಮೈತ್ರಿ ಪಕ್ಷದ ಅಭ್ಯರ್ಥಿಗಳು ಗೆಲ್ಲಬೇಕು ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ಪಕ್ಷದ ಕಚೇರಿನಲ್ಲಿ ಕಳೆದ ಚುನಾವಣೆಯಲ್ಲಿ ಅಭ್ಯರ್ಥಿಗಳಾಗಿ ಸ್ಪರ್ಧೆ ಮಾಡಿದಂಥವರು ಪಕ್ಷದ ಪ್ರಮುಖ ಮುಖಂಡರುಗಳ ಸಭೆಯನ್ನು ಇವತ್ತು ಕರೆದಿದ್ದೇವೆ.
ಸರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಹಾರಾಷ್ಟ್ರಕ್ಕೆ ಸೇರಿತ್ತು ಬೆಳಗಾವಿ ಹಿಂದೆ ಸ್ವತಂತ್ರ ಪೂರ್ವದಲ್ಲಿ ಅಂತ ಹೇಳಿದ್ರೆ ವೋಟ್ ಬ್ಯಾಂಕ್ಗೋಸ್ಕರ ಏನಾದ್ರು ಹೇಳಿದಾರಾ ಸರ್ ಅಥವಾ ಏನು ಸರ್?
ಇಲ್ಲಿ ವೋಟ್ ಬ್ಯಾಂಕ್ ಅನ್ನೋದಕ್ಕಿಂತ ಈ ಮಂತ್ರಿಗಳಿಗೆ ನಾಡಿನಲ್ಲಿ ಇವತ್ತು ಗ್ಯಾರಂಟಿ ಯೋಜನೆಗಳ ಹೆಸರಿನಲ್ಲಿ ಸರ್ಕಾರ ರಚನೆ ಮಾಡಿ ಯಾವುದೇ ರೀತಿಯ ಅಭಿವೃದ್ಧಿಗಳನ್ನು ನಾವು ಕಾಣಲಿಕ್ಕೆ ಆಗ್ತಾ ಇಲ್ಲ. ನಾನು ಹೇಳೋದಲ್ಲ, ಇತ್ತೀಚೆಗೆ ಮುಖ್ಯಮಂತ್ರಿಗಳ ಆರ್ಥಿಕ ಸಲಹೆಗಾರರಾಗಿ ಆಯ್ಕೆಯಾಗಿರ್ತಕ್ಕಂಥ ರಾಯರೆಡ್ಡಿಯವರೇ ಹೇಳಿಕೆ ಕೊಟ್ಟಿದ್ದಾರೆ, ಗ್ಯಾರಂಟಿ ಕಾರ್ಯಕ್ರಮಗಳಿಂದ ಅಭಿವೃದ್ಧಿ ಕುಂಠಿತ ಆಗಿದೆ, ಇದಕ್ಕೆ ನಾವು ಚಿಂತನೆ ಮಾಡಬೇಕಾಗಿದೆ ಹಣ ಸಂಗ್ರಹಕ್ಕೆ ಅಂತ ಹೇಳ್ಕೊಂಡಿದ್ದಾರೆ.
ರಾಯರೆಡ್ಡಿ.
ಈಗಾಗಲೇ ಎಂಟು ತಿಂಗಳಾಗಿದೆ. ಬರ ಪರಿಹಾರದ ವಿಷಯದಲ್ಲಿ ಯಾವ ರೀತಿ ನಡ್ಕೋತಾ ಇದ್ದಾರೆ, ಎರಡು ಸಾವಿರ ರೂಪಾಯಿನ ಕೊಡ್ತಕ್ಕಂಥದ್ದು ಏನಿದೆ ಅದು ಎಷ್ಟು ಜನಕ್ಕೆ ಹೋಗುತ್ತೆ? ನೂರೈದು ಕೋಟಿಲಿ ಮೂವತ್ತು ಸಾವಿರ ಕೋಟಿ ಬೆಳೆ ನಷ್ಟ ಅಂತ ಹೇಳ್ತಕ್ಕಂಥ ಸರ್ಕಾರ ನೂರೈದು ಕೋಟಿ ಹಣ ಕೊಟ್ಟರೆ ಯಾವ ಪುರುಷಾರ್ಥ ಸಾಧಿಸ್ತಾರೆ? ರೈತರನ್ನ ಯಾವ ರೀತಿ ಬದುಕಲಿಕ್ಕೆ ಬದುಕಿಸಲಿಕ್ಕೆ ಸಾಧ್ಯ ಇವರು? ಈ ಸರ್ಕಾರದ ನಡವಳಿಕೆಗಳೇನಿದೆ ಅಂತಕ್ಕಂಥ ಗಮನಿಸ್ತಾ ಇದ್ದೀರಿ. ಅದರಿಂದ ಇಲ್ಲಿ ಈ ಥರ ಮಂತ್ರಿಗಳ ಹೇಳಿಕೆ ಏನಿದೆ ಇದೆಲ್ಲ ಮುಗಿದೋಗಿರೋ ಅಧ್ಯಾಯ. ಅದನ್ನು ನೆನಪಿಸ್ಕೊಳ್ತಕ್ಕಂಥದ್ದೇನಿದೆ ಬಹುಶಃ ಅವರಿಗೆ ಆ ಒಂದು ವ್ಯಾಮೋಹದ ಕೊರತೆ ಇನ್ನೂ ಇದೆ ಅಂತ ಕಾಣಿಸ್ತದೆ, ಎದ್ದು ಕಾಣಿಸ್ತಾ ಇದೆ. ಆ ವ್ಯಾಮೋಹದಿಂದ ದೂರ ಬಂದಿಲ್ಲ ಇನ್ನು. ಇವತ್ತು ಇಂಥ ವಿಷಯಗಳನ್ನ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರೆ ನೀವು ಮಾತನಾಡಿದ್ರೆ ಅದಕ್ಕೆ ನೀವೇ ಒಂದು ನೀರೆರೆದಾಗಲ್ವಾ ಅದರ ಬಗ್ಗೆ ಮಾತನಾಡ್ತಕ್ಕಂಥವ್ರಿಗೆ? ಅದಕ್ಕೆ ಮುಖ್ಯಮಂತ್ರಿಗಳಿಗೆ ಏನಾದರೂ ಆ ಮಂತ್ರಿಗಳ ಬಗ್ಗೆ ಏನಾದರೂ ಇಡ್ತಾ ಇದ್ದರೆ ಸರಿಯಾದ ರೀತಿ ಬುದ್ಧಿ ಹೇಳೋದು ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ.
ಸರ್, ನೆನ್ನೆ ಒಂದು ಮಾತು ಹೇಳಿದ್ರಿ, ಸುಮ್ ಅಗತ್ಯ ಬಿದ್ದರೆ ಸುಮಲತಾ ಅವ್ರು ಭೇಟಿ ಮಾಡ್ತೀನಿ ಅಂತ. ಆ ಪ್ರಯತ್ನಗಳು ಆ ಪ್ರಯತ್ನಗಳಾಗ್ತಾ ಇದೆಯಾ?
ಇಲ್ಲ, ಏನು ನನಗೇನು ಶತ್ರು ನಾ ಬೆ ಈಗ ಅವರು ಅವರು ಸಹ ಕಳೆದ ಚುನಾವಣೆಯಲ್ಲಿ ಮಂಡ್ಯದಲ್ಲಿ ಬಿ ಜೆ ಪಿಯ ಅಭ್ಯರ್ಥಿಗಳ ಪರವಾಗಿ ಕೆಲಸ ಮಾಡಿದ್ದಾರೆ. ಅವ್ರನ್ನ ಭೇಟಿ ಮಾಡೋದು ನಂದೇನು ತಪ್ಪಿದೆ ಭೇಟಿ ಮಾಡಲಿಕ್ಕೆ? ಅದರಿಂದ ಇನ್ನಲ್ಲಿ ಹೇಳಿದ್ದೇನೆ, ಅದು ಹೊರತುಪಡಿಸಿಲ್ಲ. ಆಮೇಲೆ ಇನ್ನೊಂದು, ನಮ್ಮ ಈಶ್ವರ ಖಂಡ್ರೆ ಅವ್ರ ಹೇಳಿಕೆ ನೋಡಿದೆ, ಅದೇನೋ ಮರ ಕ ಕದಿಯರಿಗೆ ಬೆಂಬಲ ಕೊಟ್ಟವ್ರು ಕುಮಾರಸ್ವಾಮಿ ಅಂತ ಹೇಳಿದ್ದಾರೆ. ನಾನು ಮರ ಕಡಿಯೋರ್ಗಾಗಲಿ ಯಾವುದೇ ರೀತಿ ಅಕ್ರಮ ಚಟುವಟಿಕೆ ನಡೆಸ್ತಕ್ಕಂಥವ್ರಿಗೆ ಬೆಂಬಲ ಕೊಡೋನಲ್ಲ. ಇವತ್ತು ಈಶ್ವರ್ ಖಂಡ್ರೆ ಅವ್ರಿಗೆ ಮಾಹಿತಿ ಸರಿಯಾಗಿದೆಯಾ? ಈಶ್ವರ್ ಖಂಡ್ರೆ ಅವರೇ ಕರೆದಂಥ ಸಭೆಯಲ್ಲಿ ನಲವತ್ತು ಜನ ಅಧಿಕಾರಿಗಳೇನಿದ್ದರು, ಹಿರಿಯ ಅಧಿಕಾರಿಗಳು, ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಐದು ಜನ ನೀವೇನು ಸಸ್ಪೆಂಡ್ ಮಾಡಿದ್ದೀರಿ ಅಧಿಕಾರಿಗಳನ್ನು, ಅದರ ಬಗ್ಗೆ ನಿಮಗೇನು ಸಲಹೆ ಕೊಟ್ಟರು ಅಧಿಕಾರಿಗಳು ಆ ಸಭೆಯಲ್ಲಿ? ಎ ಒನ್ ಎ ಟು ಆರೋಪಿಗಳು ಬೇರೆ, ಇವರಲ್ಲಿ ಇವರ ಮೇಲೆ ಎಫ್ ಐ ಆರೇ ಇಲ್ಲ. ಯಾರು ವಿಕ್ರಮ್ ಸಿಂಹನ ಮೇಲೆ ಎಫ್ ಐ ಆರೇ ಹಾಕಿಲ್ಲ. ಆರೋಪಿಗಳನ್ನು ಎ ಒನ್ ಎ ಟು ಆರೋಪಿಗಳನ್ನು ಆಫೀಸರ್ಸ್ನ ಕಚೇರಿ ಒಳಗೆ ಬೇಲ್ ಕೊಟ್ಟು ಕಳಿಸ್ಬಿಡ್ತೀರಿ. ಇವ್ರನ್ನ ಯಾಕೆ ಕರ್ಕೊಂಡೋಗಿ ಅರೆಸ್ಟ್ ಮಾಡಿ ಮ್ಯಾಜಿಸ್ಟ್ರೇಟ್ರ್ ಮುಂದೆ ತಗೊಂಡೋದ್ರಿ? ಮ್ಯಾಜಿಸ್ಟ್ರೇಟ್ರ್ ನಿಮ್ಗೆ ಏನು ಹೇಳಿದರು? ಹಾಗಿದ್ರೆ ಮರ ಕಡಿಯೋದ ವಿಷಯದಲ್ಲಿ ಕ್ರಮ ತಗೋಬಾರ್ದಂತ ಹೇಳಿದ್ದಾರಲ್ಲ, ಇದಕ್ಕಿಂತಲೂ ಅತ್ಯಂತ ಗಂಭೀರವಾದಂಥ ಪ್ರಕರಣಗಳನ್ನು ಕೊಡ್ಲಿಕ್ಕೆ ತಯಾರಾಗಿದ್ದೇನೆ. ಈಶ್ವರ್ ಖಂಡ್ರೆ ಅವರೇ, ಆ್ಯಕ್ಷನ್ ತಗೋತೀರಾ? ತರೀಕೆರೆಯಲ್ಲಿ ಸರ್ಕಾರದ ಇದರಲ್ಲಿ ಅರಣ್ಯ ಇಲಾಖೆ ಭೂಮಿಯಲ್ಲಿ ಮರ ಕಡಿದು ನಿಮ್ಮ ಅಧಿಕಾರಿಗಳೇ ಎಷ್ಟು ಜನ ಅದರಲ್ಲಿ ಆ ಮರ ಕಡಿಯೋದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರೆ? ಆ ಮರ ಕಡ್ದ ಅರ್ಧ ಭಾಗ ಯಾವ ಶಾಸಕರ ಮನೆಗೋಯ್ತು ಮನೆ ಕಟ್ಟೋಕ್ಕೆ ಗೊತ್ತಿಲ್ಲ ನಿಮಗೆ? ಯಾವ ಶಾಸಕರ ಮನೆಗೋಯ್ತು ತರೀಕೆರೆಯಲ್ಲಿ? ಏನಾದ್ರು ಆ್ಯಕ್ಷನ್ ತೊಗೊಂಡಿದ್ದೀರಾ? ವೀರಾಜಪೇಟೆನಲ್ಲಿ ರೋಸ್ ವುಡ್ಡು, ಟೀಕು ಇದೆಲ್ಲ ಕದ್ದು ಕಳೆದ ಎರಡು ಮೂರು ವರ್ಷದಿಂದ ಏನು ಸಾಗಾಣಿಕೆ ಆಗಿದೆ. ಆಗಸ್ಟ್ ತಿಂಗಳಿನಲ್ಲಿ ನಿಮ್ಮ ಕಚೇರಿಗೆ ಹಿರಿಯ ಅಧಿಕಾರಿಗಳು ಇದರಲ್ಲಿದ್ದಂಥ ಕಡತಗಳು, ಕಾಗದ ಪತ್ರಗಳು ಎಲ್ಲ ಕಾಣೆಯಾಗಿದೆ. ಇದರ ಬಗ್ಗೆ ಗಂಭೀರವಾಗಿ ಸರ್ಕಾರ ತೆಗೆದುಕೋಬೇಕು, ಆ್ಯಕ್ಷನ್ ತಗೋಬೇಕು ಅಂತೇಳಿ ಕೋಟ್ಯಾಂತರ ರೂಪಾಯಿ ಮೆಟೀರಿಯಲ್ಲು ಸರ್ಕಾರದ ರೋಸ್ ವುಡ್ಡು, ಟೀಕ್ ವುಡ್ಡನ್ನು ಕದ್ದಿದ್ದಾರೆ. ಏನು ಆ್ಯಕ್ಷನ್ ತಗೊಂಡ್ರಪ್ಪ? ಇಲ್ಲಿ ಹೇಳಿದ್ರಲ್ಲ, ಏನು ಹನ್ನೆರಡೇ ದಿನದಲ್ಲಿ ಹನ್ನೆರಡೇ ದಿನದಲ್ಲಿ ಶರವೇಗದಲ್ಲಿ ಅಧಿಕಾರಿಗಳು ಆ್ಯಕ್ಷನ್ ತಗೊಳ್ಳಿಲ್ಲ ಅಂತ ಸಸ್ಪೆಂಡ್ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀರಿ ಅಲ್ವೇ ಈಶ್ವರ್ ಖಂಡ್ರೆ ಅವರೇ? ಬೇಕಾ ನಿಮ್ಗೆ ವಿರಾಜಪೇಟೆದು? ಆಗಸ್ಟ್ ತಿಂಗಳಲ್ಲಿ ನಿಮ್ಮ ಮುಂದೆ ಫೈಲ್ ಬಂದಿದೆ, ರೋಸ್ ವುಡ್ ಕಳ್ತನ ಆಗಿರೋದು, ಕದೀತಾ ಇರೋದು, ಎಷ್ಟು ಜನ ಮಾಡಿದ್ದಾರೆ ಅಂತೇಳಿ ಎಲ್ಲ ಅಂಕಿಅಂಶ ಇಟ್ಟಿದ್ದಾರೆ. ಯಾಕೆ ಇವತ್ತಿನವ್ರಿಗೆ ಆ್ಯಕ್ಷನ್ ಇಲ್ಲ?
ಎಲ್ಲ ಚರ್ಚೆ ಮಾಡೋಣ, ನಾನೇನು ದಾಖಲೆಗಳಿಲ್ಲದೆ ಮಾತಾಡಲ್ಲ.
ಯಾವ ಯಾವ ಶಾಸಕರ ಮನೆಗೆ ಹೋಗಿದೆ ಸರ್ ಎಲ್ಲ?
ಹಾಂ, ಕೇಳ್ಕೊಳ್ಳಿ ಅವ್ರನ್ನೇ, ಯಾಕೆ ಅದನ್ನು ಸೈಲೆಂಟಾಗಿ ಇಟ್ಟವ್ರೆ ಅಂತ.
ಸರ್, ರಾಮ ಮಂದಿರಕ್ಕೆ ನಿಮಗೂ ಮತ್ತು ದೇವೇಗೌಡರಿಗೆ ಇನ್ವಿಟೇಷನ್ ಬಂದಿದೆ, ಹೋಗ್ತಾ ಇದ್ದೀರಾ ಸರ್?
ಬಂದಿದೆ. ದೇವೇಗೌಡರ ಆರೋಗ್ಯದ ಪರಿಸ್ಥಿತಿಗಳ ಆಧಾರದ ಮೇಲೆ ತೀರ್ಮಾನ ಮಾಡ್ತೀವಿ. ಅವರಿಗೆ ಟ್ರಾವೆಲ್ ಮಾಡಲಿಕ್ಕೆ ಅದಕ್ಕೆ ನಮ್ಮ ಚಿಕಿತ್ಸೆ ನೀಡ್ತಾ ಇರ್ತಕ್ಕಂಥ ವೈದ್ಯರುಗಳ ಸಲಹೆ ಏನಿದೆ ಅದ್ರ ಮೇಲೆ ತೀರ್ಮಾನ ಆಗುತ್ತೆ.
ಆಮೇಲೆ ಡಿ ಕೆ ಶಿವಕುಮಾರ್ ರಾಜಕಾರಣ ಅಂತ ಮಂತ್ರಾಕ್ಷತೆ ಕೊಟ್ಟು ರಾಜಕಾರಣ ಮಾಡ್ತಿದ್ದಾರೆ BJP ಅವರು. ಅಕ್ಕಿ ನಮ್ದು, ಮಂತ್ರಾಕ್ಷತೆ BJP ಅವ್ರದ್ದು ಅಂತ ಕೊಡ್ತಿಲ್ಲ, ಕೊಡ್ತಾನೆ ಇಲ್ಲಲ್ಲ ಸರ್ ಅವ್ರ ಅಕ್ಕಿ.
ಏನು ಅಕ್ಕಿಯವರ ಏನು ಇದರಲ್ಲಿ ದೊಡ್ಡಾಲಳ್ಳಿಯಲ್ಲಿ ಬೆ ಬೆಳೆದಿರೋದಾ? ಹಾಂ, ದೊಡ್ಡಾಲಳ್ಳಿಲಿ ಬೆಳೆದು ಕಳಿಸಿರೋ ಅಕ್ಕಿನ ಅದು ಡಿ ಕೆ ಶಿವಕುಮಾರ್ ಅವರು.
ಆಮೇಲೆ ನಮ್ಮ ರಾಮ ಮಂದಿರಕ್ಕೆ ನಮ್ಮನ್ನು ಕರೆದಿಲ್ಲ ಅಂತ ಹೇಳಿದ್ದಾರೆ ಸರ್.
ಹಾಂ, ಕರಿಬೇಕಾ ಅದಕ್ಕೆ? ಯಾರು ಬೇಕಾದ್ರು ಪ್ರಧಾನಮಂತ್ರಿಗಳೇನು ಹೇಳಿದ್ದಾರೆ, ಅವತ್ತಿನ ದಿನ ಭಾಳ ದೊಡ್ಡ ಮಟ್ಟದಲ್ಲಿ ರಶ್ ಇರ್ತಕ್ಕಂಥದ್ದೇನಿದೆ, ಪ್ಯಾನಿಕ್ ಆಗೋದು ಬೇಡ. ಈಗೇನು ಸಾರ್ವಜನಿಕರಿಗೆ ತೆರೀತಾ ಇದ್ದಾರೆ, ಮುಂದಿನ ದಿನಗಳಲ್ಲಿ ನೀವು ಯಾವಾಗ ಬೇಕಾದ್ರೂ ಬಂದು ನೋಡ್ಬೋದು ಅಂತ ಅವರೇ ಕರೆ ಕೊಟ್ಟಿದ್ದಾರೆ ಜನಕ್ಕೆ. ಯಾರು ಬೇಕಾದರೂ ಹೋಗ್ಬೋದು, ಅದಕ್ಕೇನು ಪರ್ಮಿಷನ್ ಬೇಕಾ? ಅವತ್ತಿನ ದಿನದ ಕಾರ್ಯಕ್ರಮ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಜನ ಸೇರಿದರೆ ಅಲ್ಲಿ ಸಮಸ್ಯೆಗಳಿದೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ರಿಸ್ಟ್ರಿಕ್ಟ್ ಮಾಡ್ಕೊಂಡಿದ್ದಾರೆ. ಯಾರು ಬೇಕಾದರೂ ರಾಮನ ಬಗ್ಗೆ ಭಕ್ತಿ ಇರ್ತಕ್ಕಂಥವ್ರು, ದೇವ್ರ ಮೇಲೆ ನಂಬಿಕೆ ಇರೋರು, ಯಾಕೆಂದರೆ ಅವ್ರ ಮನೇಲೆಲ್ಲ ಬರೀ ದೇವ್ರ ಫೋಟೋಗಳೇ ಇವೆ, ಬೇಕಲ್ಲ ದೇವ್ರ ಫೋಟೋ. ಆ ದೇವ್ರ ರಕ್ಷಣೆ ಇಲ್ಲದೆ ಹೋದರೆ ಆಗಬೇಕಲ್ಲ, ಉಳಿಬೇಕಲ್ಲ ಆಮೇಲೆ ಪಾಪ. ಅದಕ್ಕೆ ದೇವ್ರ ನೆನೆಸ್ಕೊತಾರೆ ಯಾವಲ್ಲೂ.